Hello all, welcome back to Nandini Avinash Kannada vlogs. Yes friends, so ನಾನು ಒಂದು ಎರಡು ದಿವಸದ ಹಿಂದೆ ಬೆಳ್ಳಿ ಕುಂಕುಮ ಭರಣಿಗಳದ್ದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಇವತ್ತಿನ ವಿಡಿಯೋನಲ್ಲಿ ಬೆಳ್ಳಿಯ ದೀಪಗಳ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ಡಿಫ್ರೆಂಟ್ ಕಲೆಕ್ಷನ್ಸು ನನಗೆ ಎಷ್ಟು ಸಾಧ್ಯ ಆಯಿತೋ ಅಷ್ಟನ್ನು ತೋರಿಸ್ತಾ ಇದ್ದೀನಿ. ನಾನು ಎಕ್ಸಾಕ್ಟಾಗಿ ಯಾವುದ್ರದ್ದು ಪ್ರೈಸ್ ಮತ್ತು ವೆಯ್ಟನ್ನು ಇಲ್ಲಿ ಹೇಳಿಲ್ಲ, ಏಕೆ ಅಂತಂದರೆ ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ. ಹಾಗಾಗಿಬಿಟ್ಟು ನಾನು ಸಿಂಪಲಾಗಿ ಹೋಗಿ ಒಂದು ವಿಸಿಟ್ ಕೊಟ್ಟಿದ್ದೆ. ಆವಾಗ ಚೆನ್ನಾಗಿದೆಲ್ಲ ಡಿಸೈನ್ಸು, ನಿಮ್ಮೆಲ್ಲರ ಹತ್ರ ಕೂಡ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಕ್ಲಿಪ್ಪಿಂಗ್ಸ್ನ ತಗೊಂಡು ಬಂದಿದ್ದನ್ನ ಹಾಕ್ತಾಯಿದ್ದೀನಿ. ಓಕೆ, ಜಾಸ್ತಿ ಲೇಟ್ ಮಾಡೋದು ಬೇಡ, ಡಿಸೈನ್ಸ್ ಎಲ್ಲ ನೋಡ್ಕೊಂಡು ಬನ್ನಿ, ನಾನು ನಿಮಗೆ ಕೊನೆಯಲ್ಲಿ ಸಿಗ್ತೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ಈಗ ನೀವು ಮೊದಲನೇದಾಗಿ ನೋಡ್ತಾ ಇರೋ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಇದಂತೂ ಪಾಲಿಶ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೆಳಗಡೆ ನೋಡಿದ್ರೆ ಟ್ರಾನ್ಸ್ಪರೆಂಟ್ ಏನೋ ಅನಿಸುತ್ತೆ ಸಡನ್ನಾಗಿ ನೋಡಲಿಕ್ಕೆ, ಆದರೆ ಇದು ಟ್ರಾನ್ಸ್ಪರೆಂಟ್ ಅಲ್ಲ, ಆ ಪಾಲಿಶೇ ಹಾಗೆ ಕಾಣಿಸ್ತಾ ಇದೆ ತುಂಬಾ ಚೆನ್ನಾಗಿ. ಇದು ಪ್ರತಿ ದಿವಸ ಮನೆಗಳಲ್ಲಿ ಹಚ್ಚಲಿಕ್ಕೆ ಚೆನ್ನಾಗಿರುತ್ತೆ. ಇದರಿಂದ ಒಂದು ಹನಿ ಎಣ್ಣೆ ಕೂಡ ಸೋರೋದಿಲ್ಲ. ಮೇಲ್ಗಡೆಯಿಂದ ಬತ್ತಿ ಹಾಕಿಬಿಟ್ಟು ಎಣ್ಣೆ ಅಥವಾ ತುಪ್ಪ ಹಾಕಿ ನೀವು ದೀಪವನ್ನು ಉರಿಸ್ಬೋದು. ತುಂಬ ಚೆನ್ನಾಗಿರುತ್ತೆ, ಮೇಂಟೆನೆನ್ಸ್ ಕೂಡ ಈಸಿ. ಹಾಗೆ ಈಗ ನೀವು ನೋಡ್ತಾ ಇರೋದು ಕಂಬದ ದೀಪ ಅಂತ ಏನು ಹೇಳ್ತೀವಿ ಅದು. ಇದು ಸುಮಾರು ಒಂದು ಆರು ಇಂಚಷ್ಟು ಹೈಟ್ ಬರುತ್ತೆ. ಐದು ಕಡೆ ಎಲ್ಲ ಬತ್ತಿ ಹಾಕಿ ಹಚ್ತಾರಲ್ಲ, ತುಂಬ ದೊಡ್ಡ ದೊಡ್ಡನ್ನ ತೊಗೊಳಿಕ್ಕಾಗಲ್ಲ ಅಂತ ಅನ್ನೋ ಹಾಗಿದ್ರೆ ಇಂಥದ್ದನ್ನ ತೊಗೋಬೋದು. ಇದು ಆಲ್ಮೋಸ್ಟ್ ಪೇರ್ ಬಂದ್ಬಿಟ್ಟು ನೂರು ಗ್ರಾಮ್ ಹತ್ತತ್ರ ಬರುತ್ತೆ. ಸೊ ಅದರಲ್ಲೇ ಇದು ಒಂದು ಡಿಸೈನ್. ನಾನು ಕವರೆಲ್ಲ ಯಾಕೆ ಓಪನ್ ಮಾಡಿಲ್ಲ ಅಂದರೆ ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಬೆಳ್ಳಿ ಅಂಗಡಿಗೆ ಹೋದಾಗ ತುಂಬ ಡಿಸೈನ್ಸ್ ಇತ್ತು. ಸೊ ನಿಮಗೂ ಎಲ್ಲ ಕೂಡ ಹೊಸ ಹೊಸ ಡಿಸೈನ್ಸ್ಗಳ ಪರಿಚಯ ಮಾಡಿಸೋಣ ಅಂತಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿರೋದು. ಹಾಗಾಗಿ ನಾನೆಲ್ಲದನ್ನು ಓಪನ್ ಮಾಡಿ ತೋರಿಸ್ತಾ ಇಲ್ಲ, ನಾನು ಹೇಗಿತ್ತು ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ ಡಿಸೈನ್ಸ್ ಹೇಗಿದೆ ಅಂತಂದ್ಬಿಟ್ಟು. ಇದು ಕೂಡ ನಾನು ಫಸ್ಟಿಗೆ ತೋರಿಸ್ತೀನಿ, ಅದರಲ್ಲೇ ಸ್ವಲ್ಪ ಹೈಟ್ ಬರುವಂಥದ್ದು. ಸೊ ಎಲ್ಲನೂ ಕೂಡ ಅದರ ಹೈಟ್ ಮತ್ತು ಅದರ ವೆಯ್ಟ್ ಮೇಲೆ ಅದರ ಪ್ರೈಸ್ ಡಿಸೈಡ್ ಆಗ್ತಾ ಹೋಗುತ್ತೆ. ಸೊ ಆಲ್ಮೋಸ್ಟ್ ಒಂದು ನೂರು ಗ್ರಾಮ್ ಇದೆ ಅಂದರೆ ನೀವು ಐದು ಸಾವಿರ ತನಕ ಅಂತ ಒಂದು ನಾನು ಅಂದಾಜಲ್ಲಿ ಹೇಳ್ಬೋದು ಅಷ್ಟೇ. ಯಾಕಂದರೆ ನಾನು ಎಲ್ಲದರದ್ದು ಪ್ರೈಸ್ನು ನೆನಪಿಟ್ಕೊಂಡಿಲ್ಲ, ಹಾಗಾಗಿ. ಆ್ಯಂಡ್ ಈಗ ನೀವು ನೋಡ್ತಾ ಇರುವಂಥದ್ದು ಕಾಮಾಕ್ಷಿ ದೀಪಗಳು ಬರುತ್ತಲ್ಲ, ಆ ಥರದಲ್ಲಿ ಹೊಸ ಡಿಸೈನ್ ಇದು. Not exactly Kamakshi Deepa, but ಇದರಲ್ಲೇ ಹೆವಿ ವರ್ಕ್ ಇರುವಂಥದ್ದು, ಅದೇ ಪ್ಯಾಟರ್ನಲ್ಲಿ ಹೆವಿ ವರ್ಕ್ ಇರುವಂಥದ್ದು ಆ್ಯಂಡ್ ಕಂಪ್ಲೀಟ್ ಡಿಸೈನ್ ಇದೆ. ಇದೊಂಥರ ಡಿಫ್ರೆಂಟ್ ಆಗಿದೆ. ನಾನು ಕೂಡ ಫಸ್ಟ್ ಟೈಮ್ ತೋರಿಸಿದ್ದು, ಸಾರಿ ಫಸ್ಟ್ ಟೈಮ್ ನೋಡಿದ್ದು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಅಂದರೆ ಇದು ಡೈಲಿ ಯೂಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಹೆವಿ ವರ್ಕ್ ಇರೋದ್ರಿಂದ ಜಿಡ್ಡೆಲ್ಲ ಕೂತ್ಕೊಂಡ್ಬಿಡತ್ತೆ. ಸೊ ಯಾವ್ದಾದ್ರು ಫಂಕ್ಷನ್ಗಳಲ್ಲಿ, ಹಬ್ಬಗಳಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಇದನ್ನು ಬಳಸ್ಬೋದು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಆ ಥರದ್ದು ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ವೆಯ್ಟ್ ಫಾರ್ಟಿ ಗ್ರಾಮ್ಸ್ ಇದೆ ಅಂತ ಅನಿಸುತ್ತೆ. ಫಾರ್ಟಿ ಗ್ರಾಮ್ಸ್ ಅಂದರೆ ಎರಡೂವರೆ ಸಾವಿರ ಹತ್ತತ್ರ ಇರ್ಬೋದು. ಯಾಕಂದರೆ ಪ್ರತಿ ದಿವಸ ಕೂಡ ಬೆಳ್ಳಿ ರೇಟ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನಾನು ವಿಡಿಯೋ ಮಾಡಿ ತ್ರೀ ಫೋರ್ ಡೇಸ್ ಆಯಿತು, ಹಾಗಾಗಿಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಡಿಸೈನ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು ಪರ್ಸ್ನಲಿ. ಸೊ ತುಂಬಾ ಚೆನ್ನಾಗಿದೆ. ಇದರಲ್ಲಿಯೂ ಕೂಡ ಎಲ್ಲದರಲ್ಲೂ ಸೈಜ್ ಸಿಗ್ತಾ ಹೋಗುತ್ತೆ. ಸೊ ನಮ್ಮ ಬಜೆಟ್ ಏನಿದೆ ಆ ಬಜೆಟಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆಯೇ ಈಗ ನೋಡ್ತಾ ಇರೋದು ರೆಗ್ಯುಲರಾಗಿ ನಾವೆಲ್ಲ ಈ ಕಾಮಾಕ್ಷಿ ದೀಪ ನೋಡ್ತೀವಿ ಅದು.
ಇದು ಕೂಡ ಸ್ಟಾರ್ಟಿಂಗ್ ಇಪ್ಪತ್ತು ಗ್ರಾಮಿಂದ ಶುರುವಾಗುತ್ತೆ. ಇಪ್ಪತ್ತು ಗ್ರಾಮಿಂದ ಸ್ಟಾರ್ಟ್ ಆದರೆ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಗ್ರಾಮು, ಹಾಗೆ ಅರವತ್ತು, ಎಂಬತ್ತು ಗ್ರಾಮ್ ತನಕನೂ ಹೋಗುತ್ತೆ ಸಿಂಗಲ್ ದೀಪ. ಸೊ ಸಿಂಗಲ್ ಆದರೂ ತೊಗೋಬೋದು, ಪೇರ್ ಆದರೂ ತೊಗೊಳ್ಬೋದು. ಬಟ್ ನಾನು ಹೇಳಿದ್ದು ಸಿಂಗಲ್ ದೀಪನೇ ಇಪ್ಪತ್ತು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಓಕೆನಾ. ಸೊ ಸೈಜ್ ನಮ್ಮ ಮನೆಗಳಿಗೆ ಅಂದರೆ ಒಂದು ಫಾರ್ಟಿ ಗ್ರಾಮ್ಸ್, ಒಂದು ದೀಪಕ್ಕೆ ಫಾರ್ಟಿ ಗ್ರಾಮ್ಸ್ ಅಷ್ಟು ವೆಯ್ಟಲ್ಲಿ ನಾವು ತೊಗೊಳ್ಬೋದು. ಮನೆಗಳಿಗಷ್ಟೇ ಸಾಕಾಗುತ್ತೆ. ಅಥವಾ ಇನ್ನೂ ಪುಟಾಣಿದು ಯೂಸ್ ಮಾಡ್ತೀವಿ ಅಂದರೆ ಇನ್ನೂ ಪುಟಾಣಿದು ಕೂಡ ತೊಗೋಬೋದು. ಬಟ್ ತುಂಬ ದೊಡ್ಡ ದೊಡ್ಡದೆಲ್ಲ ಮನೆಗಳಿಗೆ ತುಂಬ ದೊಡ್ಡ ದೊಡ್ಡದಂತ ಅನಿಸುತ್ತೆ, ಅರವತ್ತು ಗ್ರಾಮ್ ಎಂಬತ್ತು ಗ್ರಾಮೆಲ್ಲ. ಸೊ ಈ ಥರ ಕಾಮಾಕ್ಷಿ ದೀಪಗಳಿದೆ. ಹಾಗೆ ಇದು ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಅದು, ಇದಂತೂ ಅಫಿಷಿಯಲ್ ಡಿಸೈನ್ ಅಂತ ಹೇಳ್ತಾರೆ. ಯಾಕಂದರೆ ಈಸಿ ಟು ಮೇಂಟೈನ್ ಮತ್ತು ನೋ ಬೇಗ ಇದ್ರದ್ದು ಪಾಲಿಶ್ ಹೋಗೋದಿಲ್ಲ, ಹಾಗಾಗಿಬಿಟ್ಟು ಇದಕ್ಕೆ ಅಫಿಷಿಯಲ್ ಡಿಸೈನ್ ಅಂತ ಹೇಳ್ತಾರೆ. ಸಿಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೊಂದು ವೆರೈಟಿ ದೀಪಗಳಿದೆ ಅಂತ. ಇನ್ನಷ್ಟು ವೆರೈಟೀಸ್ ಈಗ ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೆ ಇದು ಬಂದುಬಿಟ್ಟು ಸ್ವಲ್ಪ ಗೇಜ್ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನೇ ಆದಷ್ಟು ತುಂಬ ಜನ ಪ್ರಿಫರ್ ಮಾಡಿ ತಗೊಳ್ತಾರೆ. ಹಾಗೆಯೇ ಈ ಕಂಬದ ದೀಪಗಳಲ್ಲಿ ಕೂಡ ಸುಮಾರಷ್ಟು ಡಿಸೈನ್ಸ್ ಇದೆ. ಆಗಲೇ ನಾನು ಒಂದು ಎರಡು ತೋರಿಸಿದ್ದೆ, ಈಗ ತೋರಿಸ್ತೀನಿ ನೋಡಿ. ನಾನು ಕವರ್ ಓಪನ್ ಮಾಡಿಸ್ದೇ ಇರೋದ್ರಿಂದ ತುಂಬ ಎಕ್ಸಾಕ್ಟಾಗಿ ಕಾಣಿಸ್ತಾ ಇರ್ಬೋದು, ಬಟ್ ನೀವು ಅಬ್ಸರ್ವ್ ಮಾಡಿದರೆ ಕಾಣಿಸುತ್ತೆ ನೋಡಿ ಇದು ಹೇಗಿದೆ ಅಂತಂದ್ಬಿಟ್ಟು. ಇದು ಒಂದು ಕಡೆ ಬತ್ತಿ ಹಾಕೋ ರೀತಿ ಈ ಒಂದು ಕಡೆ ಇದನ್ನ ಶಾರ್ಪಾಗಿ ಮಾಡಿದ್ದಾರೆ. ಸೊ ಸಿಂಗಲ್ ಬತ್ತಿ ಹಾಕೋದು, ಸಾಮಾನ್ಯ ಕಂಬದ ದೀಪಗಳು ಅಂದರೆ ಐದು ಕಡೆನೂ ಬತ್ತಿ ಹಾಕೋ ಥರ ಇರುತ್ತೆ, ಬಟ್ ಇದು ಒಂದೇ ಕಡೆ ಬತ್ತಿ ಹಾಕೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ನಮಗೆ ಹೈಟ್ ಇರಬೇಕು, ಒಂದೇ ಕಡೆ ಬತ್ತಿ ಹಾಕಬೇಕಂದ್ರೆ ಈ ಥರ ದೀಪಗಳನ್ನ ನಾವು ಚೂಸ್ ಮಾಡ್ಬೋದು. ಸೊ ಇದು ನೋಡಿ ಮಧ್ಯದಲ್ಲಿ ಬತ್ತಿ ಹಾಕೋದು, ಹೈಟ್ ಇರೋದನ್ನೇ ಮಧ್ಯದಲ್ಲಿ ಬತ್ತಿ ಹಾಕೋದು, ಆ ಥರ ಎಲ್ಲ ಕೂಡ ಇರುತ್ತೆ. ಇನ್ನು ಈ ದೀಪಗಳು ನೋಡಿ, ಕಂಬದ ದೀಪಗಳಲ್ಲೇ ಇದು ಕೂಡ ಐದು ಕಡೆ ಬತ್ತಿ ಹಾಕೋದು. ಇದೇನಂದರೆ ತುಂಬ ದೊಡ್ಡ ಕಂಬ ದೀಪ ಬೇಕು, ತುಂಬ ದೊಡ್ಡ ದೊಡ್ಡದು ಬೇಡ ಅಂತ ಅನ್ನೋರು ಈ ಥರದನ್ನ ಪ್ರಿಫರ್ ಮಾಡ್ಕೊ ಈ ಥರದನ್ನ ಪ್ರಿಫರ್ ಮಾಡ್ಬೋದು. ಸೊ ಚೆನ್ನಾಗಿರುತ್ತೆ. ಹಾಗೆ ಇದರೆಲ್ಲ ಮ್ಯಾಟ್ ಫಿನಿಶ್ ಅಂತ ಕೂಡ ಸಿಗುತ್ತೆ. ಹಾಗೆ ಈಗ ತೋರಿಸ್ತಿರೋದು ಫ್ಯಾನ್ಸಿ, ಸಕ್ಕತ್ತಾಗಿದೆ. ಇದು ನಾನು ಹೊಸದಾಗಿ ನೋಡಿರುವಂಥದ್ದು. ನಾನು ನಿಮಗೆ ಕುಂಕುಮ ಬಣ್ಣದ ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಪಿಕಾಕ್ ಡಿಸೈನ್ ಅಂತ ಹೇಳಿದ್ನಲ್ಲ, ಅದೇ ಥರ ಡಿಸೈನಲ್ಲಿ ಈ ದೀಪಗಳಿದೆ ನೋಡಿ. ಪಿಕಾಕ್ನ ನೀವು ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ಕೂಡ ಐದು ಕಡೆ ಬತ್ತಿ ಹಾಕೋದು. ಪುಟ್ ಪುಟ್ಟದಾಗಿ ನಾವು ಬತ್ತಿನ, ಅಂದರೆ ಒಂದು ಬತ್ತಿ ಬರುತ್ತಲ್ಲ, ಅದರಲ್ಲಿ ಕಟ್ ಮಾಡಿ ಎರಡು ಬತ್ತಿ ಮಾಡಿ ಪುಟ್ ಪುಟ್ಟದಾಗಿ ಐದು ಕಡೆನೂ ಹಾಕಿ ಇದನ್ನ ಹಚ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಫಂಕ್ಷನ್ಗಳಲ್ಲಿ, ಹಬ್ಬಗಳೆಲ್ಲ ಹಚ್ಚಲಿಕ್ಕೆ. ಆ್ಯಂಡ್ ಇದ್ರ ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಹೆವಿ ವರ್ಕ್ ಇರೋದ್ರಿಂದ ವೆಯ್ಟ್ ಕೂಡ ಜಾಸ್ತಿನೇ ಇದೆ. ಆಲ್ಮೋಸ್ಟ್ ಪೇರ್ ಬಂದ್ಬಿಟ್ಟು ಅರೌಂಡ್ ಫಿಫ್ಟಿ ಗ್ರಾಮ್ಸು ಅಥವಾ ಸಿಕ್ಸ್ಟಿ ಗ್ರಾಮ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಹೈಟು ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಇಂಚಿದೆ ಎಲ್ಲ ಸೇರಿ, ಅಂದರೆ bottom to top, top of the weight. So ಅಷ್ಟು ಬರುತ್ತೆ. ತುಂಬ ಕಂಪ್ಲೀಟಾಗಿ ವರ್ಕ್ ಮಾಡಿದ್ದಾರೆ. ಸಖತ್ತು ಗ್ರ್ಯಾಂಡ್, ಒಂಥರ ಗ್ರ್ಯಾಂಡ್ ಲುಕ್ ಇರುತ್ತೆ ಇದು. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇನ್ನಷ್ಟು ದೀಪಗಳ ಡಿಸೈನ್ನ ನೋಡ್ತಾ ಇದ್ದಾರೆ ನೋಡ್ತಾ ಇದ್ದೀರಾ ಇವಾಗ.
ಇದು ಒಂಥರ ಸೇವಂತಿಗೆ ಹೂವಿನ ಥರ ಇದೆ. ಇದು ಕೂಡ ಮೇಲಿಂದ ಬತ್ತಿ ಹಾಕೋದು, ತುಂಬಾ ಗ್ರ್ಯಾಂಡಾಗಿ ಇದು ಕೂಡ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆ. ಇದು ತುಂಬ ಹೈಟ್ ಇಲ್ಲ, ಕೆಳಗಡೆ ಏನಿದೆ ಸ್ವಲ್ಪ ಬ್ರಾಡ್ ಅನಿಸುತ್ತೆ. ತುಂಬ ಚೆನ್ನಾಗಿರುವಂತಹ ದೀಪ ಇದು. ಇದು ಬಂದುಬಿಟ್ಟು ಪೇರ್ ಅರೌಂಡ್ ಇದು ಕೂಡ ಫಾರ್ಟಿ ಗ್ರಾಮ್ಸ್ ಅಂತ ಅಂದ್ಕೊಳ್ತೀನಿ. Not exactly, ನನಗೆ ಮರ್ತೋಗ್ಬಿಟ್ಟಿದೆ ಅದು ರೇ ಅವ್ರ ಹತ್ರ ವೆಯ್ಟ್ ಕೇಳಿದ್ದು, ಪ್ರತಿಯೊಂದ್ರದ್ದು ವೆಯ್ಟ್ ಕೇಳ್ಕೊಂಡಿದ್ದೆ, ಬಟ್ ಮರ್ತೋಗ್ಬಿಟ್ಟಿದೆ. ಹಾಗಾಗಿ ನಾನು ಡಿಸ್ಪ್ಲೇ ಮಾಡ್ತಾ ಇಲ್ಲ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ನಾನೇನು ವಿಡಿಯೋ ಮಾಡಿದ್ನಿ ಇದ್ರದ್ದು ಕಂಪ್ಲೀಟ್ ಶಾಪ್ ಡೀಟೇಲ್, ಶಾಪ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ I think ನಮ್ಮ ಶಿವಮೊಗ್ಗದಲ್ಲಿ ಅದರ ಬೆಸ್ಟ್ ಸಿಲ್ವರ್ ಶಾಪ್ನ ಹುಡುಕ್ತಾ ಇದ್ದೀರಾ ಅಂದರೆ ಒಳ್ಳೆ ಮೆಲ್ಟಿಂಗ್ ಎಲ್ಲ ಕೊಡುವಂಥ ಹೋಲ್ಸೇಲ್ ಶಾಪು. ಸೊ ಇವ್ರ ಅಂಗಡೀಲಿ ತುಂಬ ಚೆನ್ನಾಗಿ ಸಿಗುತ್ತೆ. ತುಂಬ ಜನ ಕೂಡ ಇಲ್ಲಿ ರೀಟೇಲರ್ಸ್ ಬಂದುಬಿಟ್ಟು ತೊಗೊಂಡೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಎಸ್ ಫ್ರೆಂಡ್ಸ್, ಈ ರೀತಿಯಾಗಿ ಡಿಸೈನ್ಸ್ ಎಲ್ಲ ನೋಡಿದ್ರಲ್ಲ, ಈಗ ನಾವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಪುಟ್ ಪುಟ್ಟ ದೀಪಗಳನ್ನ ನೋಡೋಣ. ಸೊ ನೋಡಿ, ಇದು ಪುಟ್ ಪುಟ್ಟು ದೀಪಗಳು. ಇಷ್ಟು ಪುಟ್ ಪುಟ್ಟ ದೀಪಗಳು ಏನಕ್ಕಪ್ಪ ಯೂಸ್ ಮಾಡ್ತಾರೆ ಅಂತ ಅಂದ್ಕೊಳ್ತೀರಾ? ಈ ದೀಪಗಳನ್ನ ಸಾಮಾನ್ಯ ಹೂಬತ್ತಿ ಹಚ್ಚಲಿಕ್ಕೆ ಯೂಸ್ ಮಾಡ್ತಾರೆ. ಹೂಬತ್ತಿ ಈಗ ತುಪ್ಪ ದೀಪ ಹಚ್ಚಬೇಕು ಅಂತ ಇರುತ್ತೆ, ತುಂಬ ಜಾಸ್ತಿ ಜಾಸ್ತಿ ತುಪ್ಪ ಹಾಕಿ ಹಚ್ಚೋಕ್ಕಾಗಲ್ಲ ಅಂದರೆ ಹೂಬತ್ತಿಗಳನ್ನ ಮಾಡಿ ತುಪ್ಪದಲ್ಲಿ ನೆನೆಸಿ ಹಚ್ತಾರಲ್ಲ, ಅದಕ್ಕೆ ಈ ಪುಟ್ ಪುಟ್ಟ ದೀಪಗಳನ್ನ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಎಸ್ಪೆಷಲಿ ತುಪ್ಪ ದೀಪ ಹಚ್ಚಲಿಕ್ಕೆ ಅಂತ ಅಂದ್ಕೊಳ್ಳಿ. ಇದು ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಪೇರ್ ಟೆನ್ ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. ಅಫೋರ್ಡಬಲ್, ತುಂಬ ನಾವು ಎಕ್ಸ್ಪೆನ್ಸಿವ್ ಕೊಟ್ಟು ನಾವು thirty gram forty gram buy ಮಾಡೋಕ್ಕಾಗಲ್ಲ ಅನ್ನೋಂಥ ಅಂತ ಅನ್ನೋರು ಈ ಥರ ದೀಪಗಳನ್ನ, ಬೆಳ್ಳಿ ದೀಪಗಳನ್ನ ತೊಗೊಳ್ಬೋದು. ಟೆನ್ನಿಂದ ಹಿಡಿದ್ಬಿಟ್ಟು ಫಿಫ್ಟೀನ್ ಟ್ವೆಂಟಿ ಈ ಥರ ಸಿಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಹೋಗುತ್ತೆ. ಹಾಗೆಯೇ ಈ ದೀಪ ಇದು ನೋಡಿ ಹೇಗಿದೆ ಅಂತಂದ್ಬಿಟ್ಟು, ಆಲ್ಮೋಸ್ಟ್ ಇದೆಲ್ಲ ಅಷ್ಟೇ, ತುಂಬ ಕಡಿಮೆ ಎಣ್ಣೆ ಹಿಡ್ಸುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಪುಟ್ಟಗಿದೆ ಅಂತಂದ್ಬಿಟ್ಟು. ಸೊ ಇದರಲ್ಲೂ ಕೂಡ ಲಾಟ್ ಆಫ್ ಡಿಸೈನ್ಸ್ ನಿಮಗೆ ಅವೈಲೇಬಲ್ ಇದೆ. ಅಷ್ಟೇ ಅಲ್ಲ, ಇನ್ನಷ್ಟು ಕೂಡ ಇದೆ. ನಾನು ಆದಷ್ಟು ಇನ್ನು ಮತ್ತೆ ಮತ್ತೆ ವಿಡಿಯೋನಲ್ಲಿ ಮಾಡಿ ಹಾಕ್ತಾ ಇರ್ತೀನಿ, ಓಕೆನಾ?
ಹಾಗೆಯೇ ಬೆಳ್ಳಿ ತಗೊಳ್ಳುವಾಗ ನಾನು ಲಾಸ್ಟ್ ವಿಡಿಯೋನಲ್ಲೂ ಹೇಳಿದೆ.
ಒಂದು ಸ್ಟ್ಯಾಂಡರ್ಡ್ ಮೆಲ್ಟಿಂಗ್ ಅಂತ ಇರುತ್ತೆ, ಏಯ್ಟಿ ಏಯ್ಟಿ ಟು ಅಂತ, ಅದನ್ನೆಲ್ಲ ಚೆಕ್ ಮಾಡಿ ತೊಗೊಳ್ಬೇಕು. ಗೋಲ್ಡಿಗೆ ಅಷ್ಟಲ್ಲ, ಬೆಳ್ಳಿಗೆ ಕೂಡ ಅದೇ ರೀತಿಯಲ್ಲಿ ಪ್ರೊಸೀಜರ್ ಇದೆ. ಸೊ ಅದನ್ನ ತಿಳ್ಕೊಂಡವರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಈಗ ನೋಡ್ತಾ ಇರೋದೆಲ್ಲ ಬೆಳ್ಳಿ ದೀಪದ ಕಂಬಗಳು ಅಂತ ಏನು ಹೇಳ್ತೀವಿ, ಅದು ನಾನು ಯಾವುದೂ ಓಪನ್ ಮಾಡಿಸಿಲ್ಲ, ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಸೊ ಡಿಸೈನ್ಸ್ ಎಲ್ಲ ನೋಡಿದ್ರೆಲ್ಲ ಹೇಗಿದೆ ಅಂತಂದ್ಬಿಟ್ಟು ನಾನು ತುಂಬ ಲಿಮಿಟೆಡಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಯಾರಿಗಾದರೂ ವಿಡಿಯೋ ಇಷ್ಟ ಆಗಿಬಿಟ್ಟು ಇನ್ನೂ ಡಿಸೈನ್ಸ್ ನೋಡಬೇಕು, ಹಾಗೆ ಶಾಪ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಬೇಕು ಅನ್ನೋಂಗಿದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಹಾಗೆಯೇ ನನಗೊಬ್ಬರು ಕಮೆಂಟ್ ಮಾಡಿ ಕೇಳಿದ್ದೀರಾ, ಬೆಳ್ಳಿಯಲ್ಲಿ ಗೋಲ್ಡ್ ಜ್ಯುವೆಲ್ರಿ ಥರ ಮಾಡಿಕೊಡ್ತಾರಲ್ಲ, ಅಂದರೆ ಜ್ಯುವೆಲ್ಸ್ ಮಾಡಿಬಿಟ್ಟು ಅದಕ್ಕೆ ಗೋಲ್ಡ್ ಪಾಲಿಷ್ ಕೊಡ್ತಾರಲ್ಲ, ಸೊ ಆ ವಿಡಿಯೋನ ಮಾಡಿ ಹಾಕಿ ಅಂತಂದ್ಬಿಟ್ಟು. ನನಗೆ ಇದುವರೆಗೂ ಗೊತ್ತಿರೋ ಹಾಗೆ ಆ ಥರ ಶಾಪ್ಸ್ ತುಂಬ ಕಡಿಮೆ ಇದೆ, ಅಥವಾ ಇದೆಯೋ ಇಲ್ಲೋ ಅಂತಂದು ನಂಗೆ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಂಡ್ಬಿಟ್ಟು ಇದ್ದರೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಸೊ ಹಾಗೆಯೇ ವಿಡಿಯೋ ಅಡ್ರೆ ಸಾರಿ ಶಾಪ್ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆಗಲೇ ಹೇಳಿದ್ದೀನಿ ಹಾಕ್ತೀನಿ ಅಂತಂದ್ಬಿಟ್ಟು. ಸೊ ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದವರು ವಿಸಿಟ್ ಮಾಡ್ಬೋದು. ಸೊ ಯಾಕೆಂದರೆ ನಾನು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ ಅಂತ ಈಗಾಗಲೇ ಎರಡು ಸರಿ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ನಾನು ರೆಗ್ಯುಲರಾಗಿ ವಿಸಿಟ್ ಮಾಡುವಂಥದ್ದು, ನಾವು ರೆಗ್ಯುಲರಾಗಿ ಬೈ ಮಾಡುವಂಥದ್ದು. ಸೊ ಮೇ ಬಿ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕಷ್ಟೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇರೋದು, ಓಕೆನಾ? ಎಸ್ ಫ್ರೆಂಡ್ಸ್, ಸೊ ವಿಡಿಯೋ ಇಷ್ಟ ಆದರೆ please do like, share and subscribe. ಹಾಗೆ ಇದೇ ಥರ ವಿಡಿಯೋ ಬೇಕು ಅಂತಂದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಆದಷ್ಟು ಈ ಥರ ವಿಡಿಯೋಗಳನ್ನ ಜಾಸ್ತಿ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? Okay, thanks for watching, bye.